ನಮ್ಮ ಕಾವೇರಿ ಗ್ರಾಮದಲ್ಲಿ ನಮ್ಮ ಗ್ರಾಮದ ಯುವಕರು, ನಮ್ಮ ತಂಡದವರು ತುಂಬ ಅದ್ಭುತವಾಗಿ ಪ್ರತಿ ವರ್ಷ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಆಚರಣೆ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಒಂದು ಎಂಥ ಸ್ಫೂರ್ತಿ ಅಂತಂದರೆ, ಉದಾಹರಣೆಗೆ ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಡೀ ಭಾರತದಲ್ಲೇ ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಥರ ಆಗೋಕ್ಕಾಗಲಿಲ್ಲ, ಶಾರುಖ್ ಖಾನ್ ಮಗ ಶಾರುಖ್ ಖಾನ್ ಥರ ಆಗೋಕ್ಕಾಗಲಿಲ್ಲ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅಪ್ಪನಿಗೆ ಹುಟ್ಟಿದ ಮಗ ಅಂಥೇಳಿ ಇಡೀ karnataka ದ ಕಣ್ಮಣಿ ಆಗ್ಬಿಟ್ರು. ಇದು ನಮ್ಮ ಪುನೀತ್ ರಾಜ್ಕುಮಾರ್ನ ಒಂದು ಶ್ರೇಷ್ಠತೆ. ಅವರ ನೆನಪು ಸದಾ ನಮ್ಮ ಮನಸ್ಸಲ್ಲಿ, ನಾವು ಅಳೆದ್ರು ಉಳಿದ್ರು ನಮ್ಮ ಪೀಳಿಗೆ ಪೀಳಿಗೆಯಲ್ಲೂ ಪುನೀತ್ ರಾಜ್ಕುಮಾರ್ ನಮ್ಮ ಮನಸ್ಸಲ್ಲಿ ನೆಲೆಸಿರ್ತಾರೆ. ಆ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮದ ಎಲ್ಲ ಯುವಕರು, ಹಿರಿಯರು, ಪ್ರತಿಯೊಬ್ಬರು ಇಡೀ karnataka ಉದ್ದಗಲಕ್ಕೂ ಇವತ್ತು ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವನೆ ನನಗೆ. ಜೈ ಹಿಂದ್, ಜೈ karnataka ಮಾತೆ.
ಪುನೀತ್ ರಾಜ್ಕುಮಾರ್ ಇಲ್ಲ ಅಂದರೂ ಅವರು ಹೇಳಿರುವಂಥ ಆದರ್ಶ ಅನ್ನದಾನ, ಬಡಬಗ್ಗರಿಗೆ ಸಹಾಯ, ಗೌರ್ಮೆಂಟ್ ಶಾಲೆಯಲ್ಲಿ ಓದೋಂಥ ಮಕ್ಕಳಿಗೆ ಆದಂಥ ಸೇವೆ. ಇಲ್ಲಿರೋರು ಎಲ್ಲರೂ ಒಬ್ಬೊಬ್ಬರು ಇವತ್ತು ನಾವು ಇಲ್ಲಿ ಅನ್ನದಾನ ಆಗಿ ನಾವು ಸಾಯಂಕಾಲ ಅಷ್ಟರಲ್ಲಿ ಏನೋ ಒಂದೊಂದು ನಮ್ಮ ಕೈಲಾಗಿದೆ, ಐನೂರಿಂದ ಐದು ಸಾವಿರ ನಮಗೆ ದೇವರೆಲ್ಲ ಕೊಟ್ಟಿದ್ದಾನೆ. ಇವತ್ತು ನಮ್ಮ ಕೈಲಾಗಿದೆ ಅಂತ ಒಂದು ಪಕ್ಷಿಗೋ ಒಂದು ಪ್ರಾಣಿಗೋ ಒಂದು ಬಡಬಗ್ಗರಿಗೋ. ಆದರೆ ಪುನೀತ್ ರಾಜ್ಕುಮಾರು ಈಗಲೇ ಐನೂರು ವರ್ಷ ಇರ್ತಾರೆ, ಇನ್ನು ಐದು ಐನೂ ಐದು ಸಾವಿರ ವರ್ಷ ಅವ್ರ ಹೆಸರು ಚಿರಸ್ಥಾಯಿಯಾಗಿರ್ತೈತೆ. ಇವತ್ತು ನಾವು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನೋಡ್ತಾ ಇರ್ಬೋದು, ಬೇರೆ ರಾಜ್ಯದ ಚಾನಲ್ಗಳೆಲ್ಲ ಇಟ್ಕೊಂಬರ್ತಾರೆ. ನಮ್ಮ ಫಿಲಮ್ ಸ್ಟಾರ್ಗಳು ಮಾಣಿಕ್ ಚಂದ್ಗೆ ಸಪ ಇದು ಪ್ರಮೋಟ್ ಮಾಡ್ತಾರೆ, ಇದು ಮಾಡ್ತಾರೆ. ಇವ್ರು ನೋಡಿ ಕಣ್ಣುದಾನ ಮಾಡಿ, ಅನ್ನದಾನ ಮಾಡಿ, ಪೇಷಂಟ್ಸ್ಗೆ ಮಾಡಿ, ನಾವು ಮಾಡಿದ್ದನ್ನು ಇನ್ನೊಬ್ರಿಗೆ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವುದೇ ಚಾನಲ್ ನೋಡಿ ನೀವು, ತಮಿಳ್ ನೋಡಿ, ತಮಿಳ್ ನೋಡಿ, ಹಿಂದಿ ನೋಡಿ, ಹಿಂದಿ ಚಾನಲ್ಗಳವರಂತೂ ಅವ್ರ ನಟರನ್ನ ಬೈತಾರೆ ಅಂದರೆ ಅಷ್ಟು ಬೈತಾರೆ. ಅದಕ್ಕೆ ನಮಗೆ ರಾಜ್ಕುಮಾರ್ ಅವ್ರ ತದನಂತರ ಪುನೀತ್ ರಾಜ್ಕುಮಾರ್ ನಮ್ಮ karnataka ಕ್ಕೆ ಹೆಮ್ಮೆ. ಅದೆಲ್ಲರೂ ಇದೇ ರೀತಿ ವರ್ಷ ವರ್ಷವೂ ಇವತ್ತು ಎಲ್ಲ ಕಡೆ ಹೇಳ್ತಾ ಇದ್ದೀರಿ, ನಾವು ಯುವಕರನ್ನು ಇನ್ನೂ ಸೇರಿಸ್ಕೊಬೇಕು, ಅವ್ರನ್ನೂ ಅವ್ರಿಗೂ ಎಲ್ಲ ಇನ್ವಾಲ್ವ್ ಮಾಡ್ತಾ ವರ್ಷ ವರ್ಷ ಈ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ.
ಇವತ್ತು ಕಾವೇರಿ ನಗರದಲ್ಲಿರ್ತಕ್ಕಂಥ ಟೀಮು ಪಿ ಆರ್ ಕೆ ತಂಡದವರು ಅದ್ಧೂರಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ, ನನಗೆ ತಿಳಿದಷ್ಟು ಮಟ್ಟಿಗೆ ಅವರು ವಿದ್ಯೆಗೆ ತುಂಬ ಆದ್ಯತೆ ಕೊಟ್ಟಿರ್ತಾರೆ. ಬಡ ಮಕ್ಕಳಿಗೆ, ಆಶ್ರಮದಲ್ಲಿ ತಂದೆ ತಾಯಿ ಇಲ್ಲದೆ ಅನಾಥ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಒಂದು ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ಎಲ್ಲ ದಾನಕ್ಕಿಂತಲೂ ಯುವ ಪೀಳಿಗೆಗೆ ವಿದ್ಯಾದಾನ ಮಾಡಿ ಅಂತ ಹೇಳಿದ್ದಾರೆ. ಆ ವಿದ್ಯೆ ಅನ್ನೋದು ಮನುಷ್ಯನ ಈ ಸಮಾಜದಲ್ಲಿ ಹೇಗೆ ಬದುಕಬೇಕು, ಅವನನ್ನು ಹೇಗೆ ಈ ಸಮಾಜದಲ್ಲಿರ್ತಕ್ಕಂಥ ಗೌರವವಾದ ಸ್ಥಾನಕ್ಕೆ ಹೇಗೆ ತರಬೇಕು ಅನ್ನೋದು ವಿದ್ಯೆ ಕಲಿಸ್ಕೊಡುತ್ತೆ ಅಂತ ಅವರ ಒಂದು ಜ್ಞಾನೋದಯವಾಗಿರ್ತದೆ. ಆದರೆ ಇವತ್ತು ಆ ವ್ಯಕ್ತಿ ನಮ್ಮಲ್ಲಿಲ್ಲ. ಆದರೂ ಅವ್ರು ಮಾಡಿರ್ತಂಥ ಆದರ್ಶದ ಕೆಲಸಗಳು ಇವತ್ತು ನಾವು ನೆನಪಲ್ಲಿಟ್ಕೊಂಡು ಅವ್ರನ್ನ ನಾವು ಸ್ಮರಿಸ್ತಾ ಇದ್ದೀವಿ. ಇನ್ನೊಂದು ಹೇಳ್ಬೇಕಂದ್ರೆ, ಯಾಕೆ ನಾವು ದಕ್ಷಿಣ ಭಾರತದಲ್ಲಿ ನಮ್ಮ karnataka ದಲ್ಲಿ ಅತಿ ಮುಖ್ಯವಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಾಗಲಿ, ವಿಷ್ಣುವರ್ಧನ್ ಅವ್ರಿಗಾಗಲಿ, ಅಂಬರೀಷ್ ಅವ್ರಿಗಾಗಲಿ, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗಾಗಿ ಕೂಡ ನಾವು ಯಾಕೆ ಈ ಒಂದು ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಕನ್ನಡ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿಗೆ ತನ್ನ ಅಭಿನಯದ ಮೂಲಕ ಆ ಕಲೆಗೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ಅವರಿಗೆ ನಾವು ಸಲ್ಲಿಸಬೇಕಾಗತ್ತೆ. ಆದ್ದರಿಂದ ಇವತ್ತು ನಾವು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಂಡು ಅವರು ಮಾಡಿರ್ತಕ್ಕಂಥ ವಿದ್ಯಾದಾನದಲ್ಲಿ ಒಂದು ಕಿಂಚಿತ್ ಅಷ್ಟಾದರೂ ನಾವು ಮಾಡಬೇಕು ಅಂಥೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಏನು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಟೀಮ್ ಪಿ ಆರ್ ಕೆ ವತಿಯಿಂದ ಬಾಳಿ ಕಾವೇರಿ ನಗರ ಗ್ರಾಮದಲ್ಲಿ ಬಹಳ ಅದ್ದೂರಿಯಿಂದ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಬಂದಿದ್ದೇವೆ. ಒಂದು ವಿಚಾರ ಹೇಳ್ಬೇಕಂದ್ರೆ, ಒಂದು ದುಃಖದ ವಿಚಾರ ಏನಂದರೆ, ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಟ್ಟಿಗೆ ಇಲ್ಲ. ಆದರೆ ಅವರು ಅವ್ರು ಮಾಡಿರುವಂಥ ಕೆಲಸ ಅದು ನಮ್ಮಲ್ಲಿ ಒಂದು ಸ್ಫೂರ್ತಿಯಾಗಿದೆ. ಅದೇ ರೀ ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಅನ್ನದಾನ ಮತ್ತು ಶಾಲಾ ಮಕ್ಕಳಿಗೆ ನಮ್ಮ ಕೈಲಾದಷ್ಟು ನಮ್ಮ ತಂಡದ ವತಿಯಿಂದ ಆದಷ್ಟು ನಾವು ಸಹಾಯ ಮಾಡ್ಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಭಾಳಷ್ಟು ಅವರು ನೀಡಿರುವ ಸಲಹೆ ಮತ್ತು ಸ್ಫೂರ್ತಿ ಅದು ನಮ್ಮೆಲ್ಲ ನಮ್ಮೆಲ್ಲ ತಂಡದವರು ನಾವೆಲ್ಲ ಸೇರಿಕೊಂಡು ಎಲ್ಲ ಅವರು ಮಾಡಿರುವಂಥ ಒಂದು ಕಾರ್ಯವನ್ನು ನಾವು ಸ್ಫೂರ್ತಿಯಾಗಿರ್ತೀವಿ.
ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ, ಕರ್ನಾಟಕ ರತ್ನ, ಪವರ್ ಸ್ಟಾರ್ ಅಂತ ಫೇಮಸ್ ಆಗಿರುವಂಥ ನಮ್ಮ ಕನ್ನಡದ ಕಣ್ಮಣಿ, ಯುವ ಯುವಮಣಿ, ಯುವ ಯುವಕರ ಒಂದು ಕಣ್ಮಣಿ ಆದಂಥ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಈ ಒಂದು ಹುಟ್ಟುಹಬ್ಬನ T team P R K ಅಂತ ನಮ್ಮ ಕಾವೇರಿ ನಗರದ ಒಂದು ತಂಡ ಮತ್ತು ಡಾಕ್ಟರ್ ರಾಜ್ಕುಮಾರ್ ವಿಶ್ವಶಾಂತಿ ಪ್ರಿಯ ಕನ್ನಡ ಸಂಘ ಮತ್ತು ಎಲ್ಲರೂ ಗ್ರಾಮಸ್ಥರು, ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಇಂದು ಅವರ ಹುಟ್ಟುಹಬ್ಬವನ್ನು ನಾಡಿನಾದ್ಯಂತ ಆಚರಿಸ್ತಾ ಇದೆ, ಇಂದು ದೇಶಾದ್ಯಂತ ಆಚರಿಸ್ತಾ ಇದ್ದಾರೆ. ಯಾಕಂದರೆ ಅವರು ಈಗ ನಾಡಿಗಿಂತ ದೇಶದ ಕಣ್ಮಣಿಯಾಗಿದ್ದಾರೆ. ಅಂಥವರ ಒಂದು ನಾ ಒಂದು ಜನ್ಮದ ಜನ್ಮ ಮಹೋತ್ಸವವನ್ನು ನಾವು ಆಚರಿಸ್ತಾ ಇರೋದಕ್ಕೆ ನಮಗೆಲ್ಲರಿಗೂ ಸಂತೋಷ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.